Hello, welcome back to my YouTube channel Wife of A K. ನೋಡ್ರಿ, ನಮ್ಮ ಮಮ್ಮಿ ಅದು ಬಂದರು. ಇದು ನಮ್ಮ ತಮ್ಮ ತಂಗಿ ಹಾಯ್ ಮಾಡಂದ್ರೆ ನಾಚಾಕ್ತಾರ ನೋಡ್ರಿ, ಒಟ್ಟ ಮಾಡಬಾರಾಗಿದ್ರು. ಮತ್ತು ಈಗ ನೋಡ್ರಿ ಮಾಡ್ತಾರೆ ಹಾಯ್ ಅಂತೇಳಿ.
Hi guys,
Hi friends, good morning.
Guys, ನಾನು ಅಂಗಡಿಗೆ ಹೋಗಿದ್ದೆ, ಲೈಟ್ ಎಲ್ಲ ತಂದಿದ್ದೀನಿ ಗೈಸ್. ನೋಡ್ರಿ
ಯಾಕ ಇದೇನ ಇದೇನ?
ಗೈಸ್, ಇದು ಟಾರ್ಚು ಹಿಂಗೆ ಬರುತ್ತೆ ಗೈಸ್.
ಹ್ಞೂ ನೋಡ್ರಿ, ನನ್ನ ತಮ್ಮ ಏನು ಮಾಡಕತ್ತಾನ.
ಈ ಇದು ಈ ಕಡೆನೂ ಬರುತ್ತೆ. ಮುನ್ನೂರ ಐವತ್ತು ರೂಪಾಯಿ. ಇದು ಟ್ಯೂಬ್ ಲೈಟು ನಾನ್ನೂರು.
ಪೈಸೆ ಚಾರೆ ನಮ್ಮಿದು. ಯಾಕೆ ನಮ್ಮ ತಂಗಿ ನೋಡ್ರಿ. ಗೋಷ್ಠಿ ಹಾಯ್ ಕರ್ಗ.
ಹಾಯ್.
ನಮ್ಮ ಮಮ್ಮಿ ಮಮ್ಮಿ ಹಾಯ್ ಕರ್. ಮಮ್ಮಿ ಹಾಯ್ ಕರ ಕತ ಹಾಯ್ ಕರ್ಗೆ ಹಾಯ್ ಕರ.
ಮಮ್ಮಿ ಖಾಲಿ
ಮನ ओढणी लगा
ಇಲ್ಲಿ ನೋಡ್ರಿ ಹೆಂಗ್ ತಿಂದು ಹೋಗ್ದಾರಂತ ನೋಡ್ರಿ ಇಲ್ಲಿ.
ನೀ ಸ್ವಚ್ಛ ಮಾಡ.
ಇಲ್ಲಿ ನೀನ ಮಾಡು
पुन्हा आंघोळ्या करा बोला तुम्हाला
ತೆಗಿಯ. ಸಾವಿರ ಸಾವಿರ ರೂಪಾಯಿ
तुझे हजार रुपये पैसे स्वतः करून देतो बघ तिला.
माझे
ಏನ್ ಕೊಡ್ತಿ? ಸಾವಿರ ರೂಪಾಯಿ.
हम्म.
ಹಾ, ಮಮ್ಮಿ ಹಾಯ್ ಮಾಡ್. ಮಮ್ಮಿ ಮಮ್ಮಿ
माझं सुटलं बोला.
थांब, माझे आण घातले, थांब.
ಮಮ್ಮಿ ಹಾಯ್ ಮಾಡ್ರಿ. ಮಮ್ಮಿ ಹಾಯ್ ಮಾಡ್ರಿ.
रोजच्या मोबाईलचा कनेक्ट करू.
ಮಮ್ಮಿ ಪುನ್ನು ಕರಲ್ಲ ಕರಿಗೆ.
पुन्हा पाणी टाकलं काय बरोबर?
ಮಾಡ ಮಾಡ್ತೋರ್ಸ ಮಾಡ್ತೋರ್ಸ.
ಏನ್ ಏನ್ ಕೊಡ್ತಿ? ಸಾವಿರ ರೂಪಾಯಿ. ಮಮ್ಮಿ ಮಾಡ್ರಿ, ಸಾವಿರ ರೂಪಾಯಿ ಕೊಡ್ತಾಳತ್ರಿ, ಮಾಡ್ರಿ. Mummy hi.
Mummy ಮಾಡಬೇಡ.
ಮಮ್ಮಿ
ಹೆಂಗೆ ನಾವು
ಕಪ್ರಿ. ಮಮ್ಮಿ ಮಮ್ಮಿ ಹಾಯ್ ಮಾಡ್ರಿ.
ಬಬ್ಬೆ ಹಾಯ್ ಕರಿತಿಲ್ಲ, ಹೊಟ್ಟೆ ತಾಯಿ ಕರ್ತೀನಿ ಬಾ.
नाही.
ಏ ಮಮ್ಮಿ काय होत नाही. ಮಮ್ಮಿ ಹಾಯ್ ಕರ.
ಮಮ್ಮಿ ಮಾಡಂಗಿಲ್ಲ ಮಾಡಂಗಿಲ್ಲ.
ಮಮ್ಮಿ ಹಾಯ್ ಮಾಡೆ.
ती ಸಾವಿರ ರೂಪಾಯಿ मला वापस द्यावा नाही केलं तर मम्मी
ಪಜ್ಜು
Hi guys,
mummy
हजार रुपये द्या लागते.
मला कनेक्ट कर का प्लीज.
ಮಮ್ಮಿला हाय करालो. आन गिन घालास नाही आणि गिनी हाकोंगेल. ओनली हाय.
ಎಷ್ಟು ಕೊಡ್ತೀನಿ?
हा, ನೂರು ರೂಪಾಯಿ ಪಕ್ಕಾ ನೂರು ರೂಪಾಯಿ ಕೊಡ್ತೇನೆ.
ಎಷ್ಟು ಕೊಡ್ತೀನಿ?
ಏ ನಾ ಐದ್ನೂರು ರೂಪಾಯಿ ಕೊಡ್ತಾನೆ, ಮಾಡಿಸ್ಬೇಡ. ಆಕಿ ಕೊಡು ಸಾವಿರ ರೂಪಾಯಿ ಒಳಗ್ ನಿನಗ ಐದ್ನೂರು ರೂಪಾಯಿ.
ಆಕೆ ಕೊಡುದಿಲ್ಲ ಗೊತ್ತೈತಿಲ್ಲ ನಿನಗ. ಮಾಡ್ಸ.
दोनशे रुपये दे, दोनशे रुपये.
ಹಾಂ, ಎರಡು ನೂರು ರೂಪಾಯಿ ಎರಡು ನೂರು ರೂಪಾಯಿ ಕೊಡ್ತೇನೆ, ಮಾಡ್ಸ.
ಆ ಕೈಯಾಗ ರೊಕ್ಕ ಇದಾರ, ಕೈಯಾಗ ರೊಕ್ಕ ರೊಕ್ಕ.
ಆನಿಗಿನ ಹಾಕೊಂಗಿಲ್ಲ, ಕೈ ಇದು ಮಾಡಂಗಿಲ್ಲ, ಟಚ್ ಮಾಡಂಗಿಲ್ಲ ಮಮ್ಮಿಗೆ.
टच करायचं नाही बोलले ती.
ಟಚ್ ಮಾಡಂಗಿಲ್ಲ ಪ್ರಜ್ವಲ್.
ಮಮ್ಮಿ ಮನಸಾರೆ ಮಾಡ್ಬೇಕು, ಮಮ್ಮಿ ಖುಷಿಗೆ ಮನಸಾರೆ.
तो हाय करत नाही सर, करत नाही सर. नाही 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 भक्तीचा भक्तीचा
काय ते
ಕೈ ಕಿ ಕರಲ್ಲ ಪಜ್ಜು.
धरून घे, धरून घे, धरून घे, करतो, धरून घे, मी
ವಿಡಿಯೋ ಚಾಲು आहे, तसलं असलं काय करास नाही तर.
धरून घे.
केस.
काय करलाय काय करलाय बघ म्हणून.
काय तर करत असेल.
ಓ ಫೇವ್ರೆಟ್ ಡ್ರೆಸ್.
काय नाच माझा टाक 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 रे तू पापेट तुझा टाक म्हणून माहितीच नाही.
Hi करत नाही.
ಪಜ್ಜು ಡ್ರೆಸ್ टाकाच नाही कपडे. ಪಜ್ಜು ಕರಲ್ಲ ಅವ್ರಿ.
ಜಿಗಿ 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 ಚಾವ್ ಹೆಂಗೆ
ನಾವು ನಡಕ್ ಎಂಜಾಯ್ ಮಾಡಾಕ್ತಾವ ನೋಡ್ರಿ ಈಕಿ. ಹಂದಿಗತೆ ಕೂತು.
जागेत चालत.
ಕರ್ಗೆ ಮಮ್ಮಿ ಹೆಂಗದಾಸ್ ಕರೆ ಮಮ್ಮಿ
मम्मी करशील मम्मी हजार रुपये म्हणजे पाचशे रुपये देतो तुला.
पज्जू काय करलाय बघ ते
ಮಮ್ಮಿ.
काय करायला बघ म्हणत जरासं.
सगळं काढू.
ಐದು ಗಂಟೆ ಆಗೈತಿ ಕರೆಕ್ಟ್. ನಾನು ನಮ್ಮ ತಂಗಿ ರೆಡಿ ಆಗಿಬಿಟ್ಟು ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ಅದ ಇದನ್ನ vlog colour exchange gift colour gift exchange ಅದೇನೋ ಚಾಲೆಂಜ್ ಅಂತ ಬಂದೈತಲ್ಲ, ಟ್ರೆಂಡಿಂಗ್ ಮಾಡಾಕ್ತಾರ. ಅದಕ್ಕೆ ಏನೇನು ಬೇಕು ತಗೊಳಕ್ ಹೊಂಟೇವಿ. ಬಟ್ ನಾ ತಗೊಳ್ಳುವಾಗ ಆಕಿ ಹೊರಗೆ ನಿಲ್ತಾಳ, ಆಕಿ ತಗೊಳ್ಳುವಾಗ ನಾ ಹೊರಗೆ ನಿಲ್ತೇನೆ ರೀ. ಹಿಂಗೆ ಮಾಡಿ ತೊಗೊಂಬರ್ತೀವಿ. ಇವತ್ತು ಮಾಡ್ಬೇಕು ಆಕಿ ಜೊತೆನ, ಯಾರ ಆಕಿ ಜೊತೆ ಮಾಡ್ಬೇಕಂತ ಅನ್ಕೊಂಡೆ ಅನ್ ಅನ್ಕೊಂಡೇನಿ. ಆಸೆನೂ ಇತ್ತು, ಅದೇ ಟೈಮಿಗೆ ಕರೆಕ್ಟಾಗಿ ಬಂದ್ಲು. ಅಶ್ವಿನಿ ಜೊತೆ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಎಲ್ಲ ವ್ಲಾಗು ಅಕ್ಕಿ ಜೊತೆನ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಸ್ವಲ್ಪ ಬೇರೆ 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 ಪರ್ಸನ್ ಇರಬೇಕು ಈ ರೀತಿ ಎಲ್ಲ. ಮತ್ತು ಹಸ್ಬೆಂಡ್ ಏ ಸಾರಿ ಸಿಸ್ಟರ್, ಮತ್ತು ನನ್ನ ಹಸ್ಬೆಂಡ್ ಜೊತೆ ಮಾಡ್ಬೇಕಂತ ಹೇಳಿ ನಿನ್ನೆ ಎಲ್ಲ ಮಾತಾಡ್ಕೊಂಡಿದ್ದೀರಿ.
ಬೇರೆ ಪರ್ಸನ್.
ಬಟ್ ಅವ್ರು ತಂದು ಅವ್ರ ಜೊತೆ ಮಾಡೋಷ್ಟ್ರೊಳಗೆ ಏನಾಗತ್ತ ಏನಾಗತ್ತ ಆಕಿಗೆ ಹೇಳಕ್ಕೂ ಆಗೋತ್ತ, ಅದೇ ಅಷ್ಟು ಕನ್ಫ್ಯೂಸ್ ಆಗಿಬಿಡುತ್ರಿ. ಕನ್ಫ್ಯೂಸ್ ಅಂದ್ರೂ ಅವ್ರದ್ದು ನೆಕ್ಕಿ ಇಲ್ಲ, ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಇವಾಗ ಸ್ಕೂಲಿಂದ ಬರಾಕತ್ತಾಳ ನೋಡ್ರಿ ಅಶ್ವಿನಿ, ತೋರಿಸ್ತೀನಿ. ಅಲ್ಲೇನು ತಗೊಳಕ್ತೀವಂತ ತೋರ್ಸಂಗಿಲ್ಲ, ಡೈರೆಕ್ಟ್ ಮನೆಗೆ ಹೋಗ್ಬಿಟ್ಟನ ಅದ ಚಾಲೆಂಜ್ ವ್ಲಾಗ್ ಒಳಗೆ ತೋರಿಸ್ತೀನಿ. ಇವಾಗ ತೋರ್ಸಂಗಿಲ್ರಿ, because surprise ಅದ.
ಇದು ನೋಡ್ರಿ, ನಾವು ಹೋದು ಏನೇನು ಬೇಕೆಲ್ಲ ತೊಗೊಂಡು, ಬಟ್ ಟೈಮ್ ನಮ್ಮ ಹತ್ರ ಒನ್ ಅವರ್ ಮಾತ್ರ ಇತ್ತು. ಯಾಕಂದ್ರೆ ನಮ್ಮ ಮಮ್ಮಿ ಜಲ್ದಿ ಬಾ ಅಂದಿದ್ದಳ್ರಿ. ಅದಕ್ಕೋಸ್ಕರ ಬೇರೆ ಬೇರೆ ಆರೆಂಜ್ ಫ್ರೂಟ್ಸ್ ಒಳಗಾಗಲಿ, ಆ್ಯಪಲ್ ಒಟ್ಟು ಫ್ರೂಟ್ಸ್ ಒಳಗಾಗಲಿ ರೀ, ಆಮೇಲೆ ಒಂದು ಬೇರೆ ಬೇರೆ ವೆರೈಟಿ ಏನಾದರೂ ನಾವು ತೊಗೋಬೇಕಂತ ಅಂದ್ಕೊಂಡಿದ್ದು ಆಗಿಲ್ಲ. ಆಮೇಲೆ ಇದು ನೆಕ್ಸ್ಟ್ ನೋಡ್ರಿ, ನಾವು ಮನೆಗೆ ಬಂದು ಕೂತ್ಕೊಂಡಿದ್ದು ಅಡುಗೆ ಮಾಡ್ಕೋತ. ನನ್ನ ತಮ್ಮ ನಮ್ಮ ಗಾಡಿ ಮಿಮ್ಮಿನ ಕರ್ಕೊಂಡು ಹೋಗಿ ಬಿಡಿಸ್ಕೊಂಬಂದ್ಬಿಟ್ಟಾನ. ಒಟ್ಟು ಕೇಳೋದಿಲ್ಲ ರೀ, ಒಟ್ಟು ಭಾಳ ಓಡಾಳದನ್ರಿ ಇವ. ಮತ್ತು ಏನೋ ಒಂದು ಆಟಾಡಕ್ಕಂಥೇಳಿ ಹೋಗಿದಂಗೆ ಮಾಡ್ತಾನೆ, ಒಟ್ಟು ಕೇಳೋದಿಲ್ರಿ ಹೇಳೋ ಮಾತ. ಇದು ನೋಡ್ರಿ, ನಾವು ಟ್ಯಾಬ್ಲೆಟ್ಸ್ ತಗೊಂಡು ತೋರಿಸ್ಕೊಂಡು ಎಲ್ಲ ಬಂದು ರೀ ಮನೆಗೆ. ಭಾಳ ಬೇಜಾರಾತ್ರಿ.
ಇಲ್ಲಿ ನೋಡ್ರಿ ನಮ್ಮ ತಂಗಿ ನಮ್ಮ ಆರ್ಯಾಗ ಊಟ ಮಾಡ್ಸಾಕ್ತಾಳ್ರಿ. ಇಲ್ಲಿ ಅಶ್ವಿನಿ ಊಟ ಮಾಡಾಕ್ತಾಳ್ರಿ. ನೆಕ್ಸ್ಟ್ ಇವ್ ನೋಡ್ರಿ, ಇವ ಬಿದ್ದಾವ ಊಟ ಮಾಡಾಕ್ತಾನ್ರಿ. ಟ್ಯಾಬ್ಲೆಟ್ ತಗೊಳೋದೈತಿ ಹಿಂಗಾಗಿ.
ಮತ್ತು ನಮ್ಮ ಮಮ್ಮಿ ಏನು ಮಾಡಾಕ್ತಾಳ ತೋರಿಸ್ತೇನೆ ಬರ್ರಿ. ನೋಡ್ರಿ, ರೊಟ್ಟಿ ಮಾಡಾಕತ್ತಾರ. ಹ್ಮ್. ನಾವು ಅಶ್ವಿನಿಗೆ ಬಿಡಾಕಂತ ಹೇಳಿ ಹೋಗಿದ್ದು ರೀ. ಈಗ ಮನಿಗೆ ಹೊಂಟೇವಿ. ಸೊ ನೋಡ್ರಿ, ಎಷ್ಟು ಕತ್ಲೈತಿ ನಿಮ್ಗೆ.
ವ್ಲಾಗ್ನ ಇಲ್ಲೇ ಎಂಡ್ ಮಾಡಾಕ್ತೀನಿ ರೀ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ. Thank you for watching and subscribe ಮಾಡ್ಕೋರಿ.